ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಡೇ ವಿಡಿಯೋ ಮಂಡೇ ಬರ್ಲಿಕತ್ತದ ನೋಡ್ರಿ. ಯಾಕಂದ್ರೆ ಸಂಡೇ ಎಲ್ಲರೂ ಎಂಜಾಯ್ ಮಾಡಲಿ ಅಂತ ತಿಳ್ಕೊಂಡು ಬಿಟ್ಟಿದ್ದೆ. ಮತ್ತು ನಾನು ಕೂಡ ಎಂಜಾಯ್ ಮಾಡ್ಲಿಕ್ಕೆ ಹೋಗಿದ್ದೆ, ಮಕ್ಕಳು ಹಂಗೆ ಫ್ರೆಂಡ್ಸು ನಮ್ಮ ಟೀಚರ್ಸ್ ಜೊತೆಗೇ.
ಅಲ್ಲ ಕೊಡ್ತಾರ ನಾ ಎರಡು ಹೇಳಿನಿ ಆಕಿಗೆ.
ಎಲ್ಲಿ ಹೋಗಿದ್ವಿ ನೀವು ಎಲ್ಲ ವಿಡಿಯೋನು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಅಪ್ಲೋಡ್ ಮಾಡ್ತೀನಿ ರೀ. ಈಗ ಟೈಮು ಎಷ್ಟಾಗ್ಯದ ಇವತ್ತು ನೋಡ್ರಿ. ಊರಿಗೆ ಹೋಗೋದಿತ್ತು ಅಂತ ತಿಳ್ಕೊಂಡು ಬಹಳ ಜಲ್ದಿ ಎದ್ದು ಎಲ್ಲ ಮುಗಿಸ್ಬಿಟ್ಟೀವಿ. ಈಗ ಸದ್ಯಕ್ಕೆ ನಾವು ಗದಗ ಒಳಗಿರುವ ವಿಮಲ್ ರೆಸಾರ್ಟಿಗೆ ಹೊಂಟೀವ್ರಿ. ಅಂದ್ರೆ ಇಲ್ಲಿಂದ ಗದಗಿಗೆ ಹೊಂಟೀವ್ರಿ. ಈಗ ಟೈಮು ಐದು ಗಂಟೆ ಐದು ನಿಮಿಷ ಆಗ್ಯದ ನೋಡ್ರಿ. ಹಂಗೆ ಒಂದು ನಾವು ರೈಲ್ವೆ ಸ್ಟೇಷನ್ವರೆಗೂ ಹೋಗ್ಕೋತ ಹೋಗ್ಕೋತ ಒಂದು ಮುಂಜಾನೆಯ ಮಾತನ್ನು ಹೇಳೋಣ್ರಿ. ಜೀವನದಲ್ಲಿ ನಾವು ಮತ್ತೊಬ್ಬರ ಮೆಚ್ಚುಗೆಗಾಗಿ ಬದುಕುವುದಕ್ಕಿಂತ ನಮ್ಮನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತ ಭಗವಂತ ಮೆಚ್ಚುವಂತೆ ಬದುಕಿದರೆ ಸಾಕು. ಹೌದಿಲ್ರಿ? ಜೀವನದಲ್ಲಿ ನಾವು ಮತ್ತೊಬ್ಬರ ಮೆಚ್ಚುಗೆಗಾಗಿ ಬದುಕುವುದಕ್ಕಿಂತ ನಮ್ಮನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತ ಭಗವಂತ ಮೆಚ್ಚುವಂತೆ ಬದುಕಿದರೆ ಸಾಕು. ಎಷ್ಟು ಚಂದ ಅದ ನೋಡ್ರಿ ಖರೇನೆ. ಆ ಹಾಗೆ ಮುಂಜಾನೆ ಮಾತನ್ನ ಹೇಳ್ತಾ ನೋಡ್ರಿ, ಇವತ್ತು ಟ್ರೈನ್ ಫುಲ್ ಖಾಲಿ ರೀ. ಯಾಕಂದ್ರೆ ಇಷ್ಟು ಅರ್ಲಿ ಮಾರ್ನಿಂಗ್ ಇದು ಟ್ರೈನು ಬಿಜಾಪುರ ಟು ಗದಗ ಎಷ್ಟು ಗಂಟೆಗೆ ಬಂತು ಅಂದ್ರೆ ಆರು ಐವತ್ತಕ್ಕೆ ನಾವು ಐದು ಐವತ್ತು ಐದು ಐವತ್ತಕ್ಕೆ ಟ್ರೈನ್ ಒಳಗೆ ಕೂತಿದ್ವಿ. ಹೀಗಾಗಿ ಮುಂಜಾನೆ ಐದು ಐದಕ್ಕೆ ಮನೆ ಬಿಟ್ರಿಲ್ಲ, ಎಷ್ಟು ಅರ್ಲಿ ಅಂತಂದ್ರೆ ಎಲ್ಲರೂ ನಡ್ಕೊಂಡೇ ಹೋದ್ವಿ ರೀ. ಮುಂಜಾನೆ ಫ್ರೆಶ್ ವಾತಾವರಣ ಇತ್ತು. ನಮ್ಮ ಟೀಚರ್ಸು ಬಂದಿದ್ರು. ಎಲ್ಲರೂ ಕೂಡ ಒಂದು ಟ್ರಿಪ್ ಹೋಗೋಣ, ಇಷ್ಟು ದಿವಸ ಎಲ್ಲ ಸ್ಕೂಲ್ ಹೋಲ್ ಇಯರ್ದು ರೀಫ್ರೆಶ್ಮೆಂಟ್ ಸಲುವಾಗಿ ಅಂತ ತಿಳ್ಕೊಂಡು ಈಗ ಹೊಂಟೀವಿ. ಹಂಗೆ ಆ್ಯಕ್ಚುಲಿ ನಾವು ಏನೂ ತೊಗೊಂಡು ಬರಬೇಡ್ರಿ ಅಂತ ಹೇಳಿದ್ದೆ ನಮ್ಮ ಟೀಚರ್ಸಿಗೆ ನಾ. ಯಾಕಂದ್ರೆ ಒಂದಿಷ್ಟು ಫ್ರೂಟ್ಸ್ ಒಯ್ಯೋಣ, ಮತ್ತು ಯಾಕಂದ್ರೆ ಹತ್ತು ಗಂಟೆಗೆ ನಾವು ಗದಗ ಮುಟ್ತೀವ್ರಿ. ಅಲ್ಲಿ ರೆಸಾರ್ಟ್ ಹೋಗೋದು ಹತ್ತುವರೆ, ಭಾಳ ಅಂದ್ರೆ ಪೌಣೆ ಹನ್ನೊಂದು ಆಗ್ತದೆ. ಅಲ್ಲಂತೂ ಬ್ರೇಕ್ಫಾಸ್ಟ್ ಇದ್ದೇ ಇರ್ತದೆ, ಮುಂದೆ ಲಂಚು ಎಲ್ಲ ಇರ್ತದೆ. ಅದಕ್ಕೆ ಏನೂ ತೊಗೊಂಡು ಹೋಗೋದು ಬೇಡ, ಇಷ್ಟು ಅರ್ಲಿ ಹೊಂಟೇವಿ ಅಂದರೂ ಕೂಡ ನಮ್ಮ ಟೀಚರ್ಸ್ ಏನೇನೋ ಎಲ್ಲ ವೆರೈಟಿ ಕರ್ಜಿಕಾಯಿ ಏನ್ರಿ, ಚುರ್ಮುರಿ, ಅವಲಕ್ಕಿ ಏನೇನೋ ತೊಗೊಂಡು ಬಂದಿದ್ರು. ಹಾಗಾಗಿ ಎಲ್ಲರೂ ಎಂಜಾಯ್ ಮಾಡ್ಕೊತ ಟ್ರೈನ್ ಒಳಗೆ ತಿಂದ್ವಿ. ಇಷ್ಟಾದ್ಮೇಲೆ ಅದೇನೋ ಟ್ರೈನ್ ಒಳಗೆ ಹೋಗೋದಂದ್ರೆ ಒಂಥರ ಎಂಜಾಯ್ಮೆಂಟ.
ಬಂದು ಹೋರಿಬ್ರು.
ಮತ್ತು ಅದಕ್ಕಿಂತ ಬಸ್ ಒಳಗೆ ಟ್ರೈನ್ ಒಳಗೆ ಏನು ಡಿಫ್ರೆನ್ಸ್ ಅಂದ್ರೆ, ಮನಿ ಒಳಗೆ ಕೂತದ್ರಕ್ಕಿಂತ ಸೀಟು ಸಿಕ್ಕಿದ್ದು ಒಂದು ಭೋಗಿ ನಮ್ಮದೇ ಇತ್ತಂದ್ರು ಅದಕ್ಕಿಂತ ಸಫಿಷಿಯೆಂಟ್ ನೋಡ್ರಿ. ಮನಿ ಒಳಗಿನಕ್ಕಿಂತ ಸಫಿಷಿಯೆಂಟು ಟ್ರೈನ್ ಒಳಗೆ ಎಂಜಾಯ್ ಮಾಡ್ಕೋತ ಮತ್ತು ಏನಾದರೂ ತಿನ್ಲಿಕ್ಕೆ ಹೋಗ್ತಿರ್ತದ. ಹಂಗೆ ಏನಾದರೂ ತೊಗೊಂಡು ತೊಗೊಂಡು ತಿನ್ಬೇಕೇ ಅಂತ ಅನಿಸ್ತಿರ್ತದ. ಆದ್ರೆ ನಾವು ಹೊರಗಿಂದ ಏನೂ ತೊಗೊಳ್ಳಿಲ್ಲ. ನಾವೇ ಸಿಕ್ಕಾಪಟ್ಟೆ ನಮ್ಮ ಟೀಚರ್ಸ್ ಒಂದಿಷ್ಟು ತೊಗೊಂಡು ಬಂದಿದ್ರು. ನಾನು ಏನೋ ಹಾಗಲಕಾಯಿ ಚಿಪ್ಸು ಅವಿಷ್ಟು ತೊಗೊಂಡು ಹೋಗಿದ್ದೆ ರೀ. ನಮ್ಮ ಮನೆಯವ್ರು ತೊಗೊಂಡು ಬಂದಿದ್ರು ಹೊರಗಿಂದ, ಮನಿಯೊಳಗೆ ಮಾಡಿದ್ದಲ್ಲ. ಖರೆ ಎಲ್ಲರೂ ಇಷ್ಟಪಟ್ಟರು.
ಅಕ್ಕ ಈ ಕಡೆ ನೋಡು, ಅಕ್ಕನ್ ನೋಡ್ ನವ್ಯ ಅಕ್ಕನ್.
ಆದ್ರೆ ಅಂಥ ಚಿಪ್ಸ್ ನಾನು ಒಂದ್ಸರಿ ಮಾಡಿ ತೋರಿಸ್ತೀನಿ ರೀ.
ಹ್ಮ್.
ನಮ್ಮ ವಿಡಿಯೋದೊಳಗೆ. ಮತ್ತು ಈಕಿನ್ನ ತೋರಿಸ್ಲಿಕತ್ತೀನಿ, ನಮ್ಮ ಮೇಡಮು ಅಕ್ಕನ ಮಗಳಿಕಿ. ಕಣ್ಣು ಎಷ್ಟು ಚಂದ ಅವ, ಅದಕ್ಕೆ ಆಕಿನ ಕಣ್ಣಿಂದ ವಿಡಿಯೋ ಮಾಡಿ ನಿಮಗೂ ಕೂಡ ತೋರಿಸಿದೆ. ಈಗ ಹೋಗುಣ್ರಿ ವಿಮಲ್ ರೆಸಾರ್ಟ್ ನೋಡ್ಲಿಕ್ಕೆ.
ಬದಾಮಿ ಎಲ್ಲ ನೋಡಿ ತೋರ್ಸಿದ. ಐಹೊಳೆ, ಪಟ್ಟದಕಲ್ಲು, ಶಿವಗ್ ಮಂದಿರ. ಗುಳಗುಡದಿಂದ ಇಪ್ಪತ್ತೈದು ಕಿಲೋಮೀಟರ್ ಇರ್ಬೇಕ್ರಿ.
ಎಷ್ಟು ಕಿಲೋಮೀಟರ್ ಅಂತ ಗೊತ್ತಿಲ್ಲ ನನಗೆ.
ನಾವು ಇಲ್ಲಿ ಹೋದ್ರೆ ಅಷ್ಟಾಗ್ಲಿಕ್ಕಿಲ್ಲ.
ಇಲ್ಲಿ ಇಳಿದು ಹೋದ್ರೆ ಅಲ್ಲೇ ಸಮೀಪ ಸಮೀಪ ಅದಾವ್ ಬಿಡ್ರಿ ಎಲ್ಲ.
ನಾವೇ ಮೂರ್ ಮಂದಿ, ನಾನು, ಇವರು, ಇನ್ನೊಬ್ರು ನಮ್ಮ ಅಕ್ಕಾರಿ, ಕಾಕಾರ ಬಂದಿವಿ ಅಷ್ಟೇ, ನಾಲ್ಕೇ ಮಂದಿ.
ಟ್ರೈನ್ ಒಳಗೆ ಹೆಂಗೆ three to four hours spend ಮಾಡಿದ್ವಿ ಒಟ್ಟ ಗೊತ್ತಾಗ್ಲಿಲ್ಲ ನೋಡ್ರಿ. ಎಲ್ಲರೂ ಮಾತಾಡ್ಕೋತ ಕೂಡೋದು, ಟಿಫಿನ್ ಮಾಡೋದು, ಹಂಗೆ ಹಿಂಗೆ ಆ ವಿಷಯ ಈ ವಿಷಯ ಗೊತ್ತೇದಲ್ರಿ ನಿಮಗೆ. ಎಲ್ಲರೂ ನಾಲ್ಕು ಜನ ಹೆಣ್ಮಕ್ಳು ಕೂತ್ವಿ ಅಂದ್ರೆ ಎಷ್ಟು ಮಾತು ಇರ್ತಾವಂತಂದ್ರೆ ಮುಗಿಯೋದೇ ಇಲ್ಲ, ಅಷ್ಟೊಂದು ಮಾತು ಇರ್ತಾವ. ಎಲ್ಲರೂ ಮಾತಾಡ್ತಾ ಮುಟ್ಟಿದ್ವಿ. ಮುಂದೆ ಹಂಗೆ ಈಗ ಆಟೋ ಮಾಡಿಕೊಂಡು ಆಟೋದೊಳಗೆ ವಿಮಲ್ ರೆಸಾರ್ಟ್ ಗದಗಿನಿಂದ ಹದಿನಾಲ್ಕು ಕಿಲೋಮೀಟರ್ ಅದ ರೀ. ಅಲ್ಲಿಂದ ಆಟೋದವರು ಫೈವ್ ಹಂಡ್ರೆಡ್ ಅದು ತಗೋತಾರೆ.
ಅಲ್ಲಿ ಲಗುನ ಹೋದ್ರ ಗುಡ್ಡ ಹತ್ತಕ್ ಇದಾಗತ್ತ. ಹತ್ತುವರೆಗೆ ಬಂದ್ರ ರೀ.
ಈಗೇನದ ವಿಮಲ್ ರೆಸಾರ್ಟಿಗಂತೂ ಬಂದ್ವಿ. ಇನ್ನು ಮುಂದೆ ಏನೇನು ಎಂಜಾಯ್ ಮಾಡಿದ್ವಿ ನೀವು ಕೂಡ ನೋಡ್ರಿ, ನಮ್ಮ ಜೊತೆ ಎಂಜಾಯ್ ಮಾಡ್ರಿ. ಹೆಂಗದ ಎಷ್ಟೆಷ್ಟೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ಅಪ್ಲೋಡ್ ಮಾಡೀನಿ. ಮುಂದೆ ಇಲ್ಲೆಲ್ಲ ಆಟ ಅವೆಲ್ಲ ಭಾಳ ಇದ್ದು ರೀ. ನಮಗೆ ಹೋಗಲಿಕ್ಕೆ ಟೈಮ್ ಒಂದಿರಲಿಲ್ಲ, ಯಾಕಂದ್ರೆ ನಾವು ಮುಟ್ಟೋದೇ ಹನ್ನೊಂದು ಗಂಟೆಗೆ ಮುಟ್ಟಿದ್ವಿ. ಅದು ಸ್ಟಾರ್ಟ್ ಆಗಿ ಒಂದು ಟೂ ಅವರ್ಸ್ ಆಗಿತ್ತು. ಹೀಗಾಗಿ ಇಲ್ಲಿ ಕೂಡ ನಾವು ಟಿಫಿನ್ ಅದು ಏನು ಮಾಡಲಿಲ್ಲ ರೀ, ಟೈಮ್ ಮುಗಿದು ಹೋಗಿತ್ತು. ಮತ್ತು ಅವ್ರು ಅದರ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡಿದರು, ನಾವು ಟಿಫಿನ್ ತೊಗೊಂಡಿಲ್ಲ ಅಂತ ಹೇಳಿ. ಅದು ಅಲ್ಲದೆ ಡೈಲಿ ಇಲ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಇರ್ತದಂತೆ, ಸ್ಯಾಟರ್ಡೆ ಸಂಡೇ ನೈನ್ ಹಂಡ್ರೆಡ್ ಅಂತ ಹೇಳಿದರು. ನಮ್ಮದು ಟಿಫನ್ ತೊಗೊಂಡಿಲ್ಲ ಅಂದ ಕೂಡಲೇ eight hundred rupees per head. ಮತ್ತು ಒಳಗೆ ಒಂದಿಷ್ಟು ಆಟ ಆಡಲಿಕ್ಕೆ ಅವು ಬೇರೆ ಬೇರೆ ಚಾರ್ಜಸ್ ಅವ, ಹೇಳ್ತೀನಿ ನಿಮಗೆ. ತಗೋ ಎಲ್ಲರಿಗೂ ಒಂದೊಂದು ಸುಮ್ ತಗೋ ಹೋಗು.
ಸ್ವಲ್ಪ ಮಡಿಕೆ.
ಇಲ್ಲಿ ಫಸ್ಟ್ ಹೋದ ತಕ್ಷಣ ಎಲ್ರಿಗೂ ಒಂದೊಂದು ವಾಟರ್ ಬಾಟ್ಲ್, ಅದ್ರ ಜೊತೆ ಜೊತೆಗೆ ಜ್ಯೂಸ್ ರೀ. ಎಂಟ್ರಿಗೆ ಜ್ಯೂಸ್ ಇರ್ತದ, ಚಲೋ ಇತ್ತದು. ಅಜ್ವಾನ್ ಲೀಫ್ ಎಲ್ಲ ಹಾಕಿ ಒಂದು ಜ್ಯೂಸ್ ಮಾಡಿದ್ರು, ಚಲೋ ಅನಿಸ್ತ್ರಿ. ಮತ್ತು ಬೇಕಂದ್ರೆ ನೀವು ಎರಡೆರಡು ಗ್ಲಾಸ್ನು ಕುಡಿಬೋದು, ಬಟ್ ನಾವೆಲ್ಲ ಒಂದೊಂದೇ ಗ್ಲಾಸ್ ತೊಗೊಂಡ್ವಿ. ಟೇಸ್ಟಿ ಇತ್ತು. ಮತ್ತು ಅಗದಿ ಬಿಸಿಲು ಇದ್ದದ್ರಿಂದ ಒಂದು ರಿಲ್ಯಾಕ್ಸೇಷನ್ ಅನಿಸ್ತು. ಮತ್ತು ಎಲ್ಲರೂ ನೀರೊಳಗೆ ಆಟ ಆಡಲಿಕ್ಕೆ ಮೇನ್ ನಾವೆಲ್ಲರೂ ಕಾಯ್ಲಿಕತ್ತಿದ್ವಿ. ಯಾಕಂದ್ರೆ ನೀರು ಅಂದ್ರೆ ಸಾಕು ಎಲ್ರಿಗೂ ಬಹಳ ಇಷ್ಟವಾದ್ದು. ಈ ಅದು ಈ ಬ್ಯಾಸ್ಗಿ ಒಳಗೆ ಒಂಚೂರು ನೀರೊಳಗೆ ಆಟ ಆಡೋಣಂತ್ರಿ.
Woke up late, missed the morning glaze. But the sunlight hits in so many ways. Grab my shades and hit the streets, no plan. Chasing vibes like
ನೀರೊಳಗೆ ಎಲ್ಲರೂ one and half hour two ಅವರ್ಸ್ವರೆಗೂ enjoy ಮಾಡಿದ್ವಿ ರೀ. ಮತ್ತು ನೀರು ಬಿಟ್ಟು ಹೊರಗೆ ಬರಲಿಕ್ಕೆ ಮಕ್ಕಳಂತೂ ರೆಡಿನೇ ಇರಲಿಲ್ಲ. ಹೀಗಾಗಿ ಎಲ್ಲರೂ ಎಂಜಾಯ್ ಅಂದ್ರೇನು, ಅದೇನೋ ರೀಫ್ರೆಶ್ಮೆಂಟ್ ಅಂತೀವಲ್ರಿ, ನೆಕ್ಸ್ಟ್ ಇಯರ್ವರೆಗೂ ಹಂಗೆ ರೀಫ್ರೆಶ್ಮೆಂಟ್ ಆಯಿತು. ನಾವು ಕೂಡ ಈಜು ಕಲಿತು ಎಷ್ಟೋ ವರ್ಷಗಳಾಗಿತ್ತು, ಆದರೂ ಈಜ್ಲಿಕ್ಕೆ ಬರ್ತದೋ ಇಲ್ಲೋ ಅಂತ ತಿಳ್ಕೊಂಡು ಬಂತು. ಏನೋ ಖುಷಿ ಅನ್ನಿಸ್ತು. ಮಕ್ಕಳ ಜೊತೆಗೆ ನಾವು ಮಕ್ಕಳಾಗಿದ್ವಿ. ಮತ್ತು ಎಲ್ರಿಗೂ ನೀರು ಆಡಿ ಬಂದ ಮೇಲೆ ಹಸಿವಿ ಅಂದ್ರೆ ಏನ್ರಿ, ಸಿಕ್ಕಾಪಟ್ಟೆ ಹಸಿವೆ ಆಗಿತ್ತು. ಊಟನೂ ರೆಡಿ ಅದ. ಒಂದು ಗಂಟೆ ನಂತರ ಊಟ ಇತ್ತು ಅಲ್ಲಿ.
seashells in the sand. Radio hums a tune I can't name. Crooked smiles, crashing waves, no shame. Flip my phone, toss it in my bag. Today's for us, no time to lag. Feel the world just turning slow. Let the breeze tell us where to go. Every step a beat we can make. Life's a tune, sing it till we break. Mm-hmm. Concrete warm under my bare feet. Crowds moving like a heartbeat. Skipping stones in city streams we find. Let's write a new story, leave the old behind.
No.
Someone's cooking love in the air, I swear. Every spark in their voice, it shows they care. Colors splash like secrets on these walls, while laughter echoes through the halls. Feel the world just turning slow. Let the breeze tell us where to go. Every step a beat we can make. Life's a tune, sing it till we break.
ನಾ ಮಾಡ್ತೀನಿ. ಇಲ್ಲಿ ನನ್ನ ಕೈನೂ ಖಾಲಿ ಇಲ್ಲಲ್ಲ.
ಹಾಂ, ನೈನಿ ನೀನು ಅಲ್ಲಿಟ್ಟು ಬಂದು ಮಾಡ್ಕೊ.
ನಂಗೆ ಬೇಡ. ಹ್ಞೂ, ಆಯ್ತು, ಬೇಡ, ತಗೋ ಇದು.
ಹೋಗ್ ಒಳಗ.
ದೊಡ್ಡವ.
ಹೋಗ್ರಿ, ದೊಡ್ಡ ದೊಡ್ಡ.
ನೀ ಹಾಕೊಮ್ಮ, ಹಾಕೋ. ಬೆಲ್ಟ್ ಮೇಲೆ ಕೈ ಹಾಕಿ ಹ್ಯಾಂಡಲ್ ಇಟ್ಕೋ. ಅಲ್ಲಿ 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 ಒಳಗೈತಿ ನೋಡು, ಬಾ.
ಅನ್ಬೇಕತ್ ನೋಡಿ.
ಕೋತಿ.
ಏ ಪ್ರತೀಕ್, ಹೋತೇನಿ.
ಕರದ ಬಾ ಅಂತೇಳಿ ಅಮ್ಮಗ.
ಅದು ಹುಡುಗ ಅಲ್ಲ.
ಹೌದಾ?
ಹೌದಾ?
ನಿಂಗರಾಜ ಬಾರಿ ಅದಾನ ಪಾಪ, ತೆಳಗದಾನ.
ಅಯ್ಯ, ಅವ್ ದೊಡ್ಡ ಅದಾವ ಅಕ್ಕಗಳು, ದೊಡ್ಡವ್ರ ಆಡು ಅದಾವ.
ತುರ್ಬಾಕು ಯಾವ ಬಿದ್ದು.
ಒಮ್ಮೆ ಒಂದೇ ಶಾಟು.
ಏ ಸುಮ್ಮಿರ ಅಮ್ಮಿ.
ನಡ್ರಿ ತಡ್ರಿ. ಏ ನೀ ಆ ಕಡೆ ಹೋಗ್ಪ.
ಇರ್ಬೇಕಲ್ರಿ, ಹಿಂಗ ಇರ್ಬೇಕಲ್ರಿ.
ಓಡ.
ಅಯ್ಯೋ, ಹಿಂಗ ಆಡಿದ್ರೆ ನೀವು ಓಡಿ ಹೋಗಿ ಹೊಡಿಬೇಕ್ರಿ ಅವ್ರಿಗೆ ಸ್ಪೀಡಾಗಿ. ಉಳಿ ಬೀಳ್ಬೇಕವ್ರ.
ನನಗೆ ಹೊಡೆದಂಗ ನನಗೆ ಹೊಡಿಬೇಕು ನೋಡ್ರಿ ನೋಡ್ರಿ. ಓಡ ಐ.
ಬಿಟ್ರ.
ಹಿಂಗ ಬೀಳ್ಬೇಕ್ರಿ ಅದು. ಅಂದ್ರ ಅದ್ರ ಮಜಾ ಬರ್ತೈತಿ.
ನಾವು ಹೋಗೋಣ ಬರ್ರಿ, ನೋಡೋಣ ಬರ್ರಿ,
ಹ್ಞೂ, ಅದ ರೀ. ಹಾಂ ಹಾಂ,
ಅಲ್ರಿ.
ಬರ್ರಿ ಬರ್ರಿ ನೋಡೋಣ,
ನನ್ ಕಾಲ ಬ್ಯಾನಿ ಐತಲ್ಲ,
ನನ್ ಕಾಲ್ ಮೇಲೆ ಐತಿ, ಓಡಾಕ್ ಬರ್ರಿ.
ಏನಾಗಲ್ಲ ಬಿಡ್ರಿ, ಒಮ್ಮೆ ಬಿದ್ದಿ ಅಲ್ರಿ.
ಮನೆ ಬಿದ್ದೀನ್ರಿ ನಾನು.
ಸುಮ್ ನೋಡೋಣ ಬರ್ರಿ.
ಈ ಇದ್ರ ಹಾಕೊಂಡ್ ಬೀಳುದ್ ಬೇರೆ ನಿಮ್ ಕಾಲಿಗೆ.
ಇದ್ರ ಮ್ಯಾಗ ಹಾಕೊಂಡ್ ಬೀಳುದ್ ಬರ್ರಿ, ಮೊನ್ನೆ ಗಾಡಿ ಮ್ಯಾಗ ಬಿದ್ದಾರ್ರಿ.
ಹೌದನ್ರಿ?
ನಾನು ಗಾಡಿ ಮ್ಯಾಗ ಬಿದ್ದೀನಿ.
ನಿಂದ್ರಿಪ್ಪ ನಯ್ಯಾತಿ
ಕಡೆ ಬರ್ರಿ, ಕಡೆ. ವೇಟ್ ಹಾಕಿದ್ರ ಮತ್ತೆ ರೂಲಿಂಗ್ ಆಗ್ತೈತ್ರಿ ಅದ.
ಕುಡಿದು ಬಂದ್ರೆ ಹೌದಾ?
ಬಕೆಟ್ನ್ಯಾಗ ಅಲ್ವಾ, ಆ ಬಕೆಟ್ನ್ಯಾಗ ಕಸ ಒಗಿತಾರ ಅವು ಅಲ್ಲಿ.
ಚಲೋ ಅದಾವನು, ತೊಂಬ ಹೋಗ, ತೊಂಬ ಹೋಗ,
ಗ್ಲಾಸ್ ಅಂದ್ರೆ ಬೈತಾರ. ಎಲ್ಲಿ ಗ್ಲಾಸ್?
ತೊಂಬ, ಏನಾಗುದಿಲ್ಲ. ಬೇಡ ಅಂತ.
ಹ್ಮ್ ನಾ ರೊಕ್ಕಿನ
ಹಾ,
ಅಲ್ಲಿ ಹಿಡಿತಾರ.
ಆಕೆಗೆ ಬರಂಗಿಲ್ಲ ಅನ್ನಕತ್ತಿಲ್ಲ, ಅವ್ರಿಗೆ ಹೇಳ್ತೀನಿ ಬಾರ್ವಾ ಅಂತ ಕರ್ಕೊಂಡು ಹೋಗ್ತೀನಿ. ಹಾ, ಜಾತ್ರೆ ಮಾಡಿ ಮಾಡ್ತಾರ ಬಾರ್ವಾ ನಿನಗ. ಹಾಂ, ಆಕೆಗೆ ಹೇಳ್ಬಿಡ್ತೀನಿ ನಾನು. ಯಾಕ ಅವಂದಿರ್ಲಿ, ಹೌದಲ್ಲ?
ಕಬ್ಬಿನಾಳಿಗೆ ನೋಡಿ ನಾವು ಹೆಂಗೆ ಫ್ರೆಶ್ ಆಗ್ತೀವಿ ಈಗ.
ಹಾಗೆ ಇವು ಜಿಪ್ ಲೈನ್ ಇವೇನು ಆಟ ಅವಲ್ರಿ, ಇವಕ್ಕೆ ಒಂದಿಷ್ಟಕ್ಕೆ ನಾವು ಸಪ್ರೇಟ್ ಪೇ ಮಾಡಬೇಕು. ಈಗೇನು ನಾವು ಎಂಟುನೂರು ಒಂಬೈನೂರು ಕೊಟ್ಟು ಟಿಕೆಟ್ ತೊಗೊಂಡಿರ್ತೀವಲ್ಲ, ಅದು ಬಿಟ್ಟು ಮತ್ತೆ ಇಂಥವೇನ್ರ ಜಿಪ್ ಲೈನ್ ಒಂದೆರಡು ಮೂರು ಆಟಗಳಿಗೆ ಮತ್ತು ಸಪ್ರೇಟ್ ಒನ್ ಫಿಫ್ಟಿ ರುಪೀಸ್ ತೊಗೋಬೇಕ್ರಿ. ಹಿಂಗೆ ಒಂದು ಸಪ್ರೇಟ್ ತೊಗೊಳ್ಳೋಂಥವು ಭಾಳ ಇದ್ದು ರೀ. ಮತ್ತು ಸ್ವಿಮ್ಮಿಂಗ್ ಪೂಲಿಗಾದರೂ ಅದು ಅದೇ ನಮ್ಮ ಅಮೌಂಟ್ ಒಳಗೆ ಫ್ರೀ ಇದ್ದರೂ ಕೂಡ ಅಲ್ಲಿ ಡ್ರೆಸ್ಸಿಗೆ ಫಿಫ್ಟಿ ರುಪೀಸ್ ಕೊಡೋದು, ಈ ಥರ ಅವರೆಲ್ಲ ರೇಟ್ ಇಟ್ಟಾರ್ರಿ ಬೇರೆ ಬೇರೆ ಕಡೆ. ಯಾಕೋ ಅದೊಂಚೂರು ನಮ್ಮ ಟೀಚರ್ಸಿಗೆಲ್ಲ ನಮಗೂ ಅಷ್ಟೊಂದು ಲೈಕ್ ಆಗಲಿಲ್ಲ, ಯಾಕಂದ್ರೆ ಅಷ್ಟು ದುಡ್ಡು ಕೊಟ್ಟಿರ್ತದ. ಆಮೇಲೆ ಒಳಗೆ ಹೋದ ಕೂಡಲೇನು ಸಪ್ರೇಟಾಗಿ ಪೇ ಮಾಡೋದು ಏನದಲ್ಲ, ನಮಗೆಲ್ಲ ಅಷ್ಟೊಂದು ಅದು ಇಷ್ಟ ಆಗಲಿಲ್ಲ. ಉಳಿದೆಲ್ಲ ನೋಡಿದ್ರೆ ಮತ್ತೆಲ್ಲ ಉಳಿದದ್ದು ಟಿಫನ್ ಅನ್ರಿ, ಮತ್ತು ಸಾಯಂಕಾಲ ಟಿಫಿನ್ ವ್ಯವಸ್ಥೆ ಇತ್ತು, ಲೈಟಾಗಿ ಟಿಫಿನ್ನು, ಟೀ ಎಲ್ಲನೂ ಚಲೋ ಅನ್ನಿಸ್ತು. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ ಬರ್ತಿದ್ರೆ ಬರ್ರಿ, ಆದ್ರೆ ಅರ್ಲಿ ಹೋಗ್ರಿ. ನಾವು ಲೇಟಾಗಿ ಹೋಗಿದ್ವಿ ಒಂಚೂರು. ನೀವೇನದ ಒಂಬತ್ತು ಗಂಟೆಗೆ ಅಲ್ಲಿ ಇರ್ರಿ, ಸಾಯಂಕಾಲದವರೆಗೂ ಎಂಜಾಯ್ ಮಾಡಿ ಬರ್ರಿ. ಮತ್ತು ಹಂಗೆ ಇಲ್ಲಿ ಒಂಟೆ ಏನ್ರಿ, ಕುದುರೆ ಏನ್ರಿ, ಇವೆಲ್ಲ ಇರ್ತಾವ. ಏನೋ ಒಂಥರ ಜಸ್ಟ್ ನಮ್ಮ ಮೈಂಡ್ ರೀಫ್ರೆಶ್ಮೆಂಟ್ ಆಗಬೇಕು ಅಂತಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಅಡ್ಡಿ ಇಲ್ಲ, ಅಷ್ಟೊಂದು ಕಾಸ್ಟ್ಲಿನೂ ಇಲ್ಲ. ಏನು ಟೂ ತೌಸಂಡ್ ಒಳಗೆ ನಾವು ಬೇಕಾದಂಗೆ ಎಂಜಾಯ್ ಮಾಡಿ ಬರ್ಬೋದ್ರಿ. ಈಗ ಕುದುರೆ ಎಲ್ಲದ್ರೊಳಗೂ ನಾವು ಒಂಚೂರು ಎಲ್ಲ ಟೀಚರ್ಸು ನಾವು ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಹಾಗೆ ಇಲ್ಲಿ
ಮ್ಯಾಜಿಕ್ ಶೋನು ಇತ್ತು, ಮ್ಯಾಜಿಕ್ ಶೋನು ನೋಡಿದ್ರು, ಎಲ್ಲನೇ ಇರ್ತದೆ. ಇನ್ನೂ ಬಹಳ ದೊಡ್ಡದದ ರೀ. ಅಷ್ಟೆಲ್ಲ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ನಮ್ಗೆ ಟೈಮು ಅಷ್ಟೊಂದು ಸಿಗಲಿಲ್ಲ. ಮತ್ತು ನಾವು ಊರಿಂದ ಬಂದಿದ್ವಲ್ಲ, ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಎಲ್ಲರೂ ರೆಡಿಯಾಗಿ ಬಂದಿದ್ವಿ. ಹೀಗಾಗಿ ನಮಗೊಂದು ಸ್ವಲ್ಪ ಟಯರ್ಡ್ ಆಗಿತ್ತು.
ಏನ್ ಆಗೋದಿಲ್ಲ ಅಳ.
ನೀವೇನದ ಅರ್ಲಿ ಒನ್ ಡೇ ಅರ್ಲಿನೇ ಹೋದರೂ ಚಲೋ ಅದ ಅಲ್ಲಿ. ನಮ್ಗೆ ಹಂಗೇನು ಇದು ಕಾಸ್ಟ್ಲಿ ಅನ್ನಿಸ್ಲಿಲ್ಲ ರೀ. ಫುಲ್ ಹೋಲ್ ಎಂಜಾಯ್ ಮಾಡೋರಿಗೆ ಇದು ಕಾಸ್ಟ್ಲಿ ಅನ್ನಿಸ್ಲಿಲ್ಲ. ನಾವೇನಾಯ್ತು, ಹೋಗೋದೇ ಒಂದು ಟೂ ಟೂ ಅವರ್ಸ್ ಲೇಟಾಗಿ ಹೋದ್ವಿ, ಮತ್ತು ನೀರೊಳಗೆ ಒಂದು ಟೂ ಅವರ್ಸ್ವರೆಗೆ ಇದ್ವಿ. ಹೀಗಾಗಿ ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋದ್ರೆ ಮಸ್ತ್ ನಾವು ಫುಲ್ ಡೇ ಎಂಜಾಯ್ ಮಾಡ್ಬೋದು.
ಬೀಳಮ್ಮ.
ಮತ್ತು ಬಹಳಷ್ಟು ಜನರು ಹೋಗ್ರಿ, ಮಿನಿಮಮ್ ಒಂದು six to seven ten members ಹಿಂಗೆ ಬಹಳಷ್ಟು ಜನರು ಹೋದ್ರೆ ಒಂದು ಗ್ರೂಪ್ ಆಗ್ತದಲ್ರಿ, ಎಂಜಾಯ್ ಮಾಡ್ಲಿಕ್ಕೆ ಚಲೋ ಆಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ, ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಆದರೂ ಒಂದಿಷ್ಟು ನಮ್ಮ ಫ್ಯಾಮ್ಲಿಯರ್ಸ್ ಏನಿದ್ದಿರಲ್ಲ, ರಂಗೋಲಿ ಮುಂಜಾನೆ ಮಾತು ಮಿಸ್ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು ಮುಂಜಾನೆ ಮಾತು ಹೇಳಿನೇ ಸ್ಟಾರ್ಟ್ ಮಾಡೀನಿ ನೋಡ್ರಿ.
चलो जरा टू बन, वन कोइन इधर है, अंदर में ऐसे घंटी बजाएंगे थ्री टाइम, ऐसे करके मुरली घुमाएंगे और यहाँ पर टू कोइन बना दे, डाल दिए, कितना बन गया? थ्री बनाओ। नहीं, अभी तो सिंगल ही है। चेक किए थे मैजिक शो सर के हाथ पे। थ्री बंद करेंगे, यहाँ पर ऐसे रब कर देंगे, हाथ झड़क देंगे, तोड़ देंगे। देखिए मान सर टू कोइन कर दे, लगा दी, राइट हैंड करो। तो सर ये जॉइंट है, ये अलग अलग है, अलग है। मैजिक करेंगे, जॉइंट कर देंगे। इसमें इतना बड़ा धागा है, एक तरफ रुका हुआ है, बोल दूं चलो, चल गए। इधर वाली चलो मैजिक शो से, और देखिए जादू से चले, बीच में से अलग कर देंगे। तार मशीन नहीं, अलग है, अलग अलग में चलना है जादू से। और यहाँ कला से, इधर नहीं, यहाँ से अलग कर देंगे, दोनों अलग है, अलग में चलो। आए देखिए मंत्र में इसे नीचे छोड़ दिया, कान है मोड़ दूंगा, चलना है। आए देखिए कान पकड़ी मैजिक शो है मैम।
Let the breeze tell us where to go. Every step a beat we can make. Life's a tune, sing it till we break.